ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ತಾಂಡವ್ಗೆ ಕೆಲಸ ಹೋಗೇ ಬಿಡ್ತಾ. ಭಾಗ್ಯ ಆಫೀಸ್ಗೆ ಎಂಟ್ರಿ ಕೊಡ್ತಿದ್ದಾಗ ಇಲ್ಲಿ ತಾಂಡವ್ಗೆ ಆಫೀಸಿಂದ ಗೇಟ್ ಪಾಸ್ ಸಿಗ್ತಿದ್ಯಾ? ಏನಾಯಿತು, ಏನು ಕತೆ? ಭಾಗ್ಯ ಹೋಟೆಲ್ನ ಅದ್ದೂರಿ ಉದ್ಘಾಟನೆಯ ಜೊತೆಗೆ ಈ ಕಡೆ ತಾಂಡವ್ನ ಕೆಲಸ ಹೋಗೇ ಬಿಡ್ತಾ. ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಕನಿಕಾ ಹೆಲ್ಪ್ ತಗೊಂಡು ಇಲ್ಲಿ ಶ್ರೇಷ್ಠ ಇಲ್ಲಿ ಭಾಗ್ಯ ಬದುಕನ್ನೇ ಅಲ್ಲೂಲ ಕಲ್ಲೂಲ ಮಾಡಬೇಕು, ಭಾಗ್ಯನ ಬೀದಿಗೆ ತರಬೇಕು, ಭಾಗ್ಯ ಬಿಸ್ನೆಸ್ನ ಹಾಳು ಮಾಡಬೇಕು ಅಂತ ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಎಲ್ಲವನ್ನ ಕೂಡ ಮಾಡಿದ್ರು. ಆದರೆ ಯಾರು ಏನೇ ಮಾಡಿದ್ರು ಭಾಗ್ಯನ ಸೋಲ್ಸೋಕೆ ಬಗ್ಸೋಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಮಗದೊಮ್ಮೆ ಪ್ರೂವ್ ಆಯಿತು. ಏನೇ ಬಂದರೂ ಕೂಡ ಧೃತಿಗೆಡದೆ ದಿಟ್ಟವಾಗಿ ನಡ್ತಕ್ಕಂಥ ಇಲ್ಲಿ ಭಾಗ್ಯ ಮಗದೊಮ್ಮೆ ಕನಿಕಾ ಶ್ರೇಷ್ಠ ತಾಂಡು ಮುಂದೆ ಗೆಲುವನ್ನು ಸಾಧಿಸ್ತಾರೆ. ಫುಡ್ ಲೈಸೆನ್ಸ್ನ ಕೊಡದೇ ಇರೋ ಹಾಗೆ ಕನಿಕಾ ಎಷ್ಟೇ ಅವಾಯ್ಡ್ ಮಾಡಿ ತಡೆದ್ರು ಕೂಡ ಫೈನಲಿ ಭಾಗ್ಯ ಫುಡ್ ಲೈಸೆನ್ಸನ್ನು ತಗೋತಾರೆ, ಮಗದೊಮ್ಮೆ ಬಿಸ್ನೆಸ್ಸನ್ನು ಶುರು ಮಾಡ್ಕೋತಾರೆ. ಈ ಕಡೆ ಭಾಗ್ಯ ಊಟಕ್ಕೆ ತಾಂಡವೇ ಫಿದಾ ಆಗ್ಬಿಟ್ಟಿದ್ದಾರೆ. ಬಟ್ ಪಾಪ ಗೊತ್ತಿಲ್ಲ ತಾಂಡವ್ಗೆ ಅದು ಭಾಗ್ಯ ಮನೆ ಅಡುಗೆ ಅಂತ. ಹಾಗಾಗಿ ತನ್ನ ಹೆಂಡತಿ ಭಾಗ್ಯಗಿಂತ ಸೂಪರಾಗಿ ಅಡುಗೆ ಮಾಡೋರು ಇದ್ದಾರೆ ಅನ್ನೋದನ್ನು ಕುಸುಮಾ ಅವ್ರ ಹತ್ರ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಆ ಲಂಚ್ ಕ್ಯಾರಿಯರ್ನ ತಗೊಂಡಿದ್ದೆ ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ ಗೊತ್ತಾಗುತ್ತೆ ಅದು ಭಾಗ್ಯದೇ ಅಡುಗೆ ಅಂತ. ಇದರಿಂದಾಗಿ ತಾಂಡವ್ ಮಗದೊಮ್ಮೆ ಮುಖಭಂಗನ ಅನುಭವಿಸ್ಬೇಕಾಗತ್ತೆ, ಮನೆಯಲ್ಲಿ ಅವಮಾನ ಆಗತ್ತೆ. ತದನಂತರ ಭಾಗ್ಯ ಟಕ್ಕರ್ ಕೂಡ ಕೊಡ್ತಾರೆ, ನೀವು ಎಷ್ಟೇ ಏನೇ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ನನ್ನನ್ನು ಸೋಲ್ಸೋಕ್ಕಂತೂ ಸಾಧ್ಯನೇ ಇಲ್ಲ. ನೀವು ನನಗೆ ತೊಂದರೆ ಕೊಟ್ಟಷ್ಟು ನಾನು ಬೆಳೀತಾನೆ ಹೋಗ್ತೀನಿ. ನಿಮ್ಮ ಸಾವಾಸ ಬೇಡ, ನನ್ನಿಂದ ನಿಮಗೆ ತೊಂದರೆ ಬೇಡ ಅನ್ನೋಕ್ಕಿಂತ ನಿಮ್ಮಿಂದ ನನಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ನಿಮ್ಮಿಂದ ದೂರ ಹೋಗಿದ್ದೇನೆ. ಅಂದಮೇಲೆ ಪದೇ ಪದೇ ಯಾಕೆ ಹಿಂಸೆ ಮಾಡಿ ತೊಂದರೆ ಕೊಡೋಕೆ ಬರ್ತೀರಾ? ನಿಮ್ಮ ಪಾಡಿಗೆ ನೀವಿದ್ರೇ ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡಂಥ ಭಾಗ್ಯ ಒಳಗಡೆ ಬರ್ತಾರೆ. ಈ ಕಡೆ ತಾಂಡವ್ ಫುಲ್ ಸಿಡಿದೆದ್ದೆ ಆಫೀಸ್ಗೆ ಹೋಗ್ತಾರೆ. ಆಫೀಸಲ್ಲಿ ಶ್ರೇಷ್ಠಾಗೆ ಈ ವಿಷಯ ಮೊದಲೇ ಗೊತ್ತಿತ್ತು ಅನ್ನೋದು ಗೊತ್ತಾಗತ್ತೆ. ಹೇಳಬೇಕಿತ್ತಲ್ವ ನೀನು ಅಂತ ತಾಂಡವ್ ಕೇಳಿದಾಗ ಈ ಕಡೆ ಶ್ರೇಷ್ಠ ಹೇಳೋಕೆ ನೀನೆಲ್ಲಪ್ಪ ಅವಕಾಶ ಮಾಡಿಕೊಟ್ಟೆ, ಭಾಗ್ಯ ಅಡುಗೆ ಹಾಗಿದೆ ಹೀಗಿದೆ ಅಂತ ಹೊಗಳುತ್ತಾ ಇದ್ದೆ, ಅದಕ್ಕೆ ಹೇಳಲಿಲ್ಲ ಅಂತಾರೆ. ಆದರೂ ಕೂಡ ತಾಂಡವ್ ಶ್ರೇಷ್ಠ ವಿರುದ್ಧ ಸಿಡಿದೆದ್ದಾಗ ತಾಂಡವ್ ಹೊಗಲ್ಲೋ ಅಂತ ಹೇಳಿ ಶ್ರೇಷ್ಠ ಹೊರಟೆ ಬಿಡ್ತಾಳೆ. ತದನಂತರ ಇತ್ತ ಕಡೆ ಭಾಗ್ಯ ತನ್ನ ಹೊಸ ಬದುಕಿನ ಹೊಸ ಆಯಾಮವನ್ನು ಶುರು ಮಾಡಿಕೊಂಡಿದ್ದಾರೆ. ಈ ಕಡೆ ಅತ್ತೆ ಮಾವನ ಹತ್ರ ಕೂಡ ನನ್ನ ಬದುಕಿನ ಹೊಸ ಮಜಲು ಶುರುವಾಗ್ತದೆ ಅಂತ ಹೇಳಿ ಅದೇನು ಅನ್ನೋದನ್ನು ಬಂದ ನಂತರ ಹೇಳ್ತೀನಿ ಅಂತ ಆಶೀರ್ವಾದವನ್ನು ತಗೊಂಡಿದ್ದೆ ಮನೆಯಿಂದ ಹೊರಡ್ತಾರೆ. ಈ ಕಡೆ ತಾಂಡವ್ ಹತ್ರಕ್ಕೆ ಶ್ರೇಷ್ಠ ಬರ್ತಾರೆ. ತಾಂಡವ್ ಕೆಲಸ ಮಾಡ್ತಿರ್ತಾರೆ. ಪಾಪ ತಾಂಡವ್ ಮೊದಲೇ ಭಾಗ್ಯ ಬಿಸ್ನೆಸ್ ಅನ್ನೋ ವಿಷಯಕ್ಕೆ ಬೇಜಾರು ಮಾಡ್ಕೊಂಡಿದ್ದ. ನಾನು ಕೂಡ ಆ ರೀತಿ ಮಾತಾಡಬಾರ್ದಿತ್ತು, ಕೋಪ ಬಂದು ಬೇಜಾರು ಮಾಡ್ಕೊಂಡಿರ್ತಾನೆ, ಅಯ್ಯೋ ಪಾಪ ಅಂದ್ಕೊಂಡಿದ್ದೆ. ತಾಂಡವ್ ಕ್ಯಾಬಿನಿಗೆ ಬಂದಿದ್ದೆ. ತಾಂಡವ್ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದಾಗ ಇನ್ನೇನು ಮಾಡೋದು ಶ್ರೇಷ್ಠ, ಆ ಎಮ್ಮೆನ ಎಷ್ಟೇ ಮಾಡಿದ್ರೂ ಕೂಡ ಅವಳು ಬಿಸ್ನೆಸ್ಸನ್ನು ಹಾಳು ಮಾಡೋಕೆ ಆಗೋದೇ ಇಲ್ಲ, ಅವಳು ಆರಾಮಾಗಿ ಗೆಲ್ತಾನೆ ಹೋಗ್ತಾಳೆ ಅಂದಾಗ ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತೀಯ? ನಾನು ನಮಗೋಸ್ಕರ ಒಂದು ಫ್ಲ್ಯಾಟ್ ನೋಡಿದ್ದೀನಿ ಈ ಅಪಾರ್ಟ್ಮೆಂಟಲ್ಲಿ, ನೋಡು ಎಷ್ಟು ಸಖತ್ತಾಗಿದೆ ಗೊತ್ತಾ, ನಾವು ಅಂದ್ಕೊಂಡಿರೋ ಎಲ್ಲ ಲಕ್ಸುರಿಯಸ್ ಕೂಡ ಇದೆ ಅಂತ ಹೇಳಿ ತೋರಿಸಿದಾಗ ಸಖತ್ತಾಗಿದೆ ಶ್ರೇಷ್ಠ ಅಂತ ಹೇಳ್ತಾರೆ. ಬಾ ಡಿನ್ನರ್ ಲಂಚ್ಗೆ ಹೋಗೋಣ ಅಂತ ಹೊರಗಡೆ ಹೋಗಬೇಕು. ಅಷ್ಟರಲ್ಲಿ ಭಾಗ್ಯ HR ಕ್ಯಾಬಿನ್ಗೆ ಹೋಗ್ತಿರ್ತಾರೆ. ಅದನ್ನು ನೋಡ್ದಂಥ ತಾಂಡವ್ ನೋಡಲಿ ಭಾಗ್ಯ ಎಮ್ಮೆ ಯಾಕೆ ಇಲ್ಲಿಗೆ ಬಂದಿದ್ದಾಳೆ, HR ಕ್ಯಾಬಿನ್ಗೆ ಬೇರೆ ಹೋಗ್ತಿದ್ದಾಳೆ, ಏನಿರ್ಬೋದು ಅಂತ ಅಂದ್ಕೊಂಡು ಶ್ರೇಷ್ಠ ಜೊತೆ ಹೇಳ್ತಿರ್ತಾರೆ. ಶ್ರೇಷ್ಠ ಕೂಡ ಏನಿರ್ಬೋದು ಅಂತಾನೆ ನೋಡ್ತಿದ್ರೆ ಅಷ್ಟರಲ್ಲಿ ಭಾಗ್ಯ ಮಾತಾಡಿ ಹೊರಗಡೆ ಬರ್ತಾರೆ. ಏ ಎಮ್ಮೆ ಅಂತ ಹೇಳಿ ಭಾಗ್ಯನ ಕರೆದು ಏನು ಇಲ್ಲಿಗ್ಯಾಕೆ ಬಂದಿದ್ಯಾ ನೀನು ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ನೀವು ಹೇಳಿ ಕೇಳಿ ಬರಬೇಕಾ, ನಾನು ನಿಜ ಹೇಳ್ತೀನಿ, ನೀವಿಬ್ರು ತೊಂದರೆ ಕೊಡೋ ಸಾಲದು ಅಂತ ಕನಿಕಾನು ಕರ್ಕೊಂಡು ನನಗೆ ತೊಂದರೆ ಕೊಡಬೇಕು ಅಂತೆಲ್ಲ ಬಯಸಿದ್ರಲ್ವ. ಯಾವತ್ತೂ ಸೋಲಿನ ಗೆಲುವಿನ ಮೆಟ್ಟಿಲು ಅಂತಾರೆ, ಅಂಥದ್ರಲ್ಲಿ ಆ ಸೋಲನ್ನು ನಾನು ಗೆಲುವನ್ನು ಮೆಟ್ಟಿಲಾಗಿ ಹೇಗೆ ಮಾಡ್ಕೊಂಡಿದ್ದೀನಿ ಅನ್ನೋದು ಪಾಪ ನಿಮಗೆ ಗೊತ್ತಾಗತ್ತೆ. ಹೌದು, ನಿಮ್ಗೆ ಯಾಕೆ ಹೇಳಬೇಕು ಪಾಪ, ಎಲ್ಲ ಹೇಳಿದ್ರೆ ಒಂದೇ ಸತಿ ಹೇಗೆ ತಡ್ಕೋತೀರಾ ಪಾಪ, ನಾಳೆ ತನಕ ವೆಯ್ಟ್ ಮಾಡಿ, ಎಲ್ಲವೂ ಕೂಡ ನಿಮಗೇನೆ ಗೊತ್ತಾಗತ್ತೆ ಅಂತ ಭಾಗ್ಯ ಹೇಳಿ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ HR ಕ್ಯಾಬಿನ್ಗೆ ಹೋಗಿ ಏನು ಅನ್ನೋ ವಿಷಯವನ್ನ ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಬಟ್ ನೋ ಯೂಸ್, ಅವ್ರಿಗೆ ಏನನ್ನ ಕೂಡ ಹೇಳುವುದೇ ಇಲ್ಲ. ನಂತರ ಈ ಕಡೆ ಭಾಗ್ಯ ಮನೆ ಬರ್ತಿದ್ದಾಗೆ ಮನೇಲಿ ಎಲ್ಲರೂ ಕೂಡ ಏನದು ಭಾಗ್ಯ, ಎಲ್ಲಿಗೆ ಹೋಗಿದ್ದೆ ಏನು ಅಂತ ಕೇಳಿದಾಗ ನನ್ನ ಹೊಸ ಬದುಕು ಶುರುವಾಗ್ತದೆ, ಖಂಡಿತ ಅದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ಸಹಕಾರ ನನಗೆ ಬೇಕು ಅಂತ ಕೇಳಿದಾಗ ಖಂಡಿತ ಮಗಳೇ ನಿಮಗೆ ನನ್ನ ಪ್ರೋತ್ಸಾಹ ಸಹಕಾರ ನಮ್ಗೆಲ್ಲರದ್ದು ಕೂಡ ನಿನ್ನ ಜೊತೆ ಇದ್ದೇ ಇರತ್ತೆ ಅಂತ ಅತ್ತೆ ಮಾವ ಹೇಳ್ತಾರೆ. ಜೊತೆಗೆ ಏನು ಅನ್ನೋದನ್ನ ನಾಳೆ ನಿಮಗೆ ಗೊತ್ತಾಗತ್ತೆ. ನಿಜವಾಗ್ಲೂ ನಾನು ಸೋಲನ್ನೇ ನನ್ನ ಮೆಟ್ಟಿಲಾಗಿ ಮಾಡಿಕೊಂಡು ಬೆಳೀತಾ ಇದ್ದೀನಿ, ಅದಕ್ಕೆ ನಿಮ್ಮ ಪ್ರೋತ್ಸಾಹ ಸಹಕಾರ ಇರುತ್ತೆ ಅನ್ನೋ ಒಂದು ಖುಷಿಯಲ್ಲಿ ಖಂಡಿತವಾಗ್ಲೂ ನಾಳೆ ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ನೀವೆಲ್ಲರೂ ಕೂಡ ನನ್ನ ಜೊತೆ ನಾಳೆ ಬರಬೇಕು ಅಂದಾಗ ಇಲ್ಲಿ ಪೂಜಾ ಅಕ್ಕ ಈಗ ತಾನೇ ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ರಜಾ ಕೊಡೋದು ಕಷ್ಟ ಆಗುತ್ತೆ ಅಂದಾಗ ಪರವಾಗಿಲ್ಲ ಪೂಜಾ, ನೀನು ಕೆಲಸದ ಬಗ್ಗೆ ಯೋಚನೆ ಮಾಡು, ನೀನು ಬರೋದು ಬೇಡ ಅಂತ ಹೇಳ್ತಾರೆ. ಭಾಗ್ಯ ನಿಮಗೆ ಈಗಲೇ ಆಲ್ the best ಹೇಳ್ತಿದ್ದೀನಿ ಅಕ್ಕ ಅಂತ ಹೇಳಿ ಪೂಜಾ ಆಲ್ the best ಕೂಡ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠಗೆ ಏನಿರ್ಬೋದು ಅನ್ನೋದೇ ಚಿಂತೆ. ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗ ತಾಂಡವ್ ಶ್ರೇಷ್ಠ ಆಫೀಸಿಗೆ ಬಂದಿದ್ದಾರೆ. ಅಲ್ಲಿ ಬಾಸ್ ಬಾಸ್ ಹೆಂಡತಿ ಬಂದಿರೋದನ್ನ ನೋಡಿದ್ದೆ ಇಬ್ರಿಗೂ ಶಾಕ್ ಆಗತ್ತೆ. ನಿನ್ನೆ ತಾನೇ ಹೇಳಿದ್ರು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ, ಇವಾಗ ನೋಡಿದ್ರೆ ಇವತ್ತೇ ಬಂದಿದ್ದಾರಲ್ಲ ಅಂತ ಅನ್ಕೊಂಡು ಮಾತಾಡ್ಸೋಕೆ ಹೋಗ್ತಾರೆ. ಬಟ್ ಅವರಿಬ್ರು ಸರಿಯಾಗಿ ತಾಂಡವ್ ಹತ್ರ ಮಾತಾಡೋದೇ ಇಲ್ಲ, ಮುಖಕ್ಕೆ ಮುಖ ಕೊಟ್ಟು. ಅಲ್ಲೇ ಗೊತ್ತಾಗ್ಬಿಡುತ್ತೆ ಏನಪ್ಪ ಅವರು ನನ್ನ ಜೊತೆ ಕರೆಕ್ಟಾಗಿ ಮಾತಾಡ್ತಿಲ್ವಲ್ಲ ಅಂತ. ಅಷ್ಟರಲ್ಲಿ ಶ್ರೇಷ್ಠ ಕ್ಯಾಂಟೀನ್ ಉದ್ಘಾಟನೆ ಇದೆ ಅಂತ ಹೇಳಿ ತಿಳ್ಕೊಂಡು ಬಂದು ತಾಂಡವ್ಗೆ ಹೇಳಿದಾಗ ಕ್ಯಾಂಟೀನ್ ಓಪನಿಂಗ್ಗೆ ಇವ್ರು ಫಾರಿನಿಂದ ಬರಬೇಕಾ ಅಂತ ಅನ್ಕೋತಾರೆ. ಜೊತೆಗೆ ಅಲ್ಲಿ ಡೆಕೋರೇಷನ್ ಎಲ್ಲ ನೋಡಿದೆ, ಏನಿದು VIP ಬರ್ತಿದ್ದಾರೆ ಅನ್ನೋ ಅಷ್ಟು ಮಟ್ಟಿಗೆ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದಾರಲ್ಲ ಅಂತ ಅನ್ಕೊಂಡು ನೋಡ್ತಿರ್ತಾರೆ. ಅಷ್ಟರಲ್ಲಿ ತನ್ಮಯ್ನ ನೋಡ್ತಾರೆ. ಏನಿದು ತನ್ಮಯ್, ನೀನು ಯಾಕೆ ಇಲ್ಲಿದೆಯಾ ಅಂತ ತಾಂಡವ್ ಕೇಳ್ತಿದ್ರೆ, ಅಷ್ಟರಲ್ಲಿ ಸುಂದ್ರಿ, ಅಯ್ಯೋ ಮಗನೇ, ನಮ್ಮನ್ನ ಯಾರು ನೋಡ್ಲೇ ಅಲ್ವಾ, ನಾವೆಲ್ಲ ಕೂಡ ಇಲ್ಲೇ ಇದ್ದೀವಿ ಅಂತಾರೆ. ಅಮ್ಮ, ಅಪ್ಪ, ಸುಂದ್ರಿ ಅವರು ಎಲ್ಲರೂ ಕೂಡ ಅಲ್ಲಿರ್ತಾರೆ. ಅದನ್ನೆಲ್ಲ ನೋಡಿ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಈ ಕಡೆ ಆಫೀಸ್ ಅವ್ರು ಬಂದಿದೆ, ಬಾಸ್ ಈ ಕ್ಯಾಂಟೀನ್ ಉದ್ಘಾಟನೆ ಮಾಡಲಿಕ್ಕೆ ಮೇಯ್ನ್ ಬರ್ತಾ ಇದ್ದಾರೆ ಅವರು ಅಂತ ಹೇಳ್ತಾರೆ. ಅಲ್ಲಿಗೆ ಸೂಪರ್ವಾಗಿ ಎಂಟ್ರಿ ಕೊಡ್ತಿದ್ದಾರೆ ಇಲ್ಲಿ ಭಾಗ್ಯ ಅಂತಾನೆ ಹೇಳ್ಬೋದು. ಭಾಗ್ಯ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ನಿಜವಾಗ್ಲೂ ಕೂಡ ತಾಂಡವ್ ಮತ್ತೆ ಶ್ರೇಷ್ಠ ಶಾಕ್ ಆಗ್ತಾರೆ. ಅಲ್ಲಿ ಕ್ಯಾಂಟೀನನ್ನು ಇಟ್ಟಿರೋದೇ ಭಾಗ್ಯ ಅನ್ನೋ ವಿಷಯ ಗೊತ್ತಾಗತ್ತೆ. ನೀವೆಲ್ಲರೂ ಹೇಳ್ತಿದ್ರಲ್ವ ಅಲ್ಲಿ ಕ್ಯಾಂಟೀನ್ ಊಟ ಚೆನ್ನಾಗಿಲ್ಲ ಅಂತ, ಈಗ ಭಾಗ್ಯ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಾವಿಬ್ರು ಅವರ ಒಂದು ಅಡುಗೆಗೆ ಫಿದಾ ಆಗಿದ್ದೀವಿ, ನಿಮಗೂ ಕೂಡ ಅಡುಗೆ ಇಷ್ಟ ಆಗತ್ತೆ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಸರ್ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ, ನಾವು ಕೂಡ ತಿಂದಿವಿ, ತುಂಬ ಚೆನ್ನಾಗಿದೆ ಸರ್ ಅಂತ ಎಲ್ಲರೂ ಕೂಡ ಆಫೀಸವರು ಹೇಳಿದಾಗ, ನೋಡಿ ನಿಮ್ಗೆ ಆಲ್ರೆಡಿ ನಿಮ್ಮ ಕೊಲಿಗೆ ಅಶ್ಯೂರೆನ್ಸ್ ಕೊಡ್ತಿದ್ದಾರೆ, ತುಂಬ ಚೆಂದ ಮಾಡ್ತಾರೆ ಅಂತ ಹೇಳಿ ಭಾಗ್ಯನ ಬಾಮ್ಮ ಟೇಪ್ ಕಟ್ ಮಾಡು ಅಂದಾಗ ಸರ್ ನೀವು ಕೂಡ ಕಟ್ ಮಾಡಿ ಅಂತ ಹೇಳ್ತಾರೆ. ಫೈನಲಿ ಕಟ್ ಮಾಡಿದ್ದೆ ತಡ. ಜೊತೆಗೆ ಈ ಕಡೆ ಕೈ ತುತ್ತು ಅನ್ನೋ ಒಂದು ಲೇಬಲನ್ನು ಕೂಡ ಅತ್ತೆ ಮಾವನಿಂದ ಉದ್ಘಾಟನೆ ಮಾಡಿಸ್ತಾರೆ. ಭಾಗ್ಯ ಇದು ಯಾವುದನ್ನ ಕೂಡ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಸಹಿಸೋಕೆ ಆಗೋದೇ ಇಲ್ಲ. ಇತ್ತ ಕಡೆ ಪಾಪ ಇಲ್ಲಿ ತಾಂಡವ್ ಮತ್ತು ಭಾಗ್ಯ ಶ್ರೇಷ್ಠ ಇಲ್ಲಿ ಭಾಗ್ಯಗೆ ಏನೇ ಅವಮಾನ ಮಾಡಿ ಎಷ್ಟೇ ತೊಂದರೆ ಕೊಟ್ಟಿದ್ರು ಫೈನಲಿ ಭಾಗ್ಯ ಬಂದು ತಾಂಡವ್ ಆಫೀಸಲ್ಲಿ ಅವರ ಹೊಸ ಬದುಕಿನ ಹೊಸ ಹೆಜ್ಜೆಯನ್ನು ಮುಂದಿಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಅದನ್ನ ಯಾವುದನ್ನ ಕೂಡ ಸಹಿಸೋಕೆ ಆಗ್ತಿಲ್ಲ. ಜೊತೆಗೆ ಆ ಕಡೆ ಬಾಸ್ ಬೇರೆ ತಾಂಡವ್ನ ತಮ್ಮ ಕ್ಯಾಬಿನಿಗೆ ಬನ್ನಿ ಅಂತ ಕರೆದಿದ್ದಾರೆ. ಹಾಗಿದ್ರೆ ಏನಾಗತ್ತೆ? ಈ ಕಡೆ ಅಮ್ಮ ಅಪ್ಪ ಎಲ್ಲರೂ ಕೂಡ ತಾಂಡವ್ ಮುಂದೆ ತನ್ನ ಸೊಸೆಯ ಗೆಲುವನ್ನ ಖಂಡಿತ ಎಲ್ಲರ ಮುಂದೆ ಸಂಭ್ರಮಿಸೋದಂತೂ ಗ್ಯಾರಂಟಿ, ಅದನ್ನ ಸಹಿಸೋಕೆ ಆಗೋದಿಲ್ಲ ಅನ್ನೋದು ತಾಂಡವ್ಗೆ ಅಷ್ಟೇ ಗ್ಯಾರಂಟಿ. ಜೊತೆಗೆ ಹಾಗಿದ್ರೆ ಇಲ್ಲಿ ಕ್ಯಾಬಿನ್ಗೆ ಹೋಗ್ತಿದ್ದಾಗೆ ಇಲ್ಲಿ ತಾಂಡವ್ ಕೆಲಸ ಹೋಗೋ ಚಾನ್ಸಸ್ ಇರತ್ತೆ, ಬಟ್ ಅದನ್ನ ಭಾಗ್ಯನೇ ತಡೆದಿರ್ತಾರೆ. Because ಅವರ ಕೆಲಸ ಅವ್ರು ಮಾಡಲಿ, ನನ್ನಿಂದಾಗಿ ಅವ್ರಿಗೆ ಕೆಲಸ ಹೋಗೋದು ಬೇಡ ಅಂತ ಅದನ್ನೇ ಹೇಳೋದಕ್ಕೆ ತಾಂಡವ್ನ ಕರೆದಿರ್ಬೋದು. ಮೊದಲೇ ಹೇಳಿದ್ರು ನಿನ್ನನ್ನು ಕೆಲಸದಿಂದ ತೆಗ್ದು ಹಾಕ್ತೀನಿ, ನಿನ್ನ ನಡವಳಿಕೆ ಇಷ್ಟ ಇಲ್ಲ ಅಂತ. ಹಾಗಿದ್ರೆ ಇನ್ನು ಮುಂದೆ ಏನೇ ಇದ್ರೂ ತಾಂಡವ್ಗೆ ಭಾಗ್ಯ ಕೊಟ್ಟಿದ್ದ ಭಿಕ್ಷೆನ ಅವ್ರಿಗೆ ಸಿಗೋ ಕೆಲಸ ಅಂತ ಅನ್ಸುತ್ತೆ. ಜೊತೆಗೆ ಇದ್ರ ಮುಂದೆ ಕೂಡ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಭಾಗ್ಯಗೆ ಹೆಲ್ಪ್ ಮಾಡಿ ಅಂತ ಹೇಳಿ ಕೆಲಸ ಮಾಡ್ಕೊಳ್ಳಿ, ಅಸಿಸ್ಟೆಂಟ್ ಆಗಿರಿ ಅಂತ ಏನಾದರೂ ಬಾಸ್ ಹೇಳಿದ್ರೆ ಖಂಡಿತ ತಾಂಡವ್ ಶ್ರೇಷ್ಠ ಪರಿಸ್ಥಿತಿನ ಹೇಳುತ್ತಿರೋದು. ಫೈನಲಿ ಇಲ್ಲಿ ಭಾಗ್ಯನೇ ತಾನು ಮತ್ತು ಶ್ರೇಷ್ಠ ಮುಂದೆ ಜಬರ್ದಸ್ತ್ ಆಗಿ ಗೆಲ್ತಾ ಇಲ್ಲಿ ಅವರಿಗೆ ಮುಖಭಂಗ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.